ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಶಾಸಕರಾದ ಟಿ ರಘುಮೂರ್ತಿಯವರು ಪುಷ್ಪಾರ್ಚನೆ ಅರ್ಪಿಸಿ ಮಾತನಾಡಿದ ಶಾಸಕರು, 14 ಮತ್ತು 15ನೇ ಶತಮಾನದ ಮಹಾಸಾಧ್ವಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರು ಜನಮಾನಸದಲ್ಲಿ ತನ್ನ ಭಕ್ತಿ ಮತ್ತು ಕಾಯಕದಿಂದ ತನ್ನ ಬದುಕನ್ನು ಕಷ್ಟವನ್ನು ಅನುಭವಿಸಿದ ಮಹಾಸಾಧ್ವಿ ಮಲ್ಲಮ್ಮನವರು. ಇವರು ನಿಸ್ವಾರ್ಥ ಮನೋಭಾವ ಹೊಂದಿದ ಹೇಮರೆಡ್ಡಿ ಮಲ್ಲಮ್ಮನವರು ಕಷ್ಟ ಅನುಭವಿಸಿ ಬದುಕನ್ನು ಕಟ್ಟಿಕೊಂಡ ಸಾರ್ಥಕ ಶಿವಶರಣೆ ಇವರು. ಧಾರ್ಮಿಕ ಕಾಯಕದಲ್ಲಿ ಸಾಧನೆ ಮಾಡಿದ ಶಿವಶರಣೆ. ಇವರ ಆದರ್ಶ ಮೌಲ್ಯಗಳು ನಾವೆಲ್ಲರೂ ಬದುಕಿನಲ್ಲಿ ಅಳವಡಿಸಿಕೊಂಡರೆ ಮಾದರಿ ಜೀವನ ನಡೆಸಬಹುದು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರೆಹಾನ್ ಪಾಷಾ, ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಶಶಿಧರ್, ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾದ ಶ್ರೀಮತಿ ಕವಿತಾ ಬೋರಯ್ಯ, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಮುಖಂಡರಾದ ನಾಗೇಂದ್ರಪ್ಪ, ಬೋಪಣ್ಣ ಹಾಗೂ ಸಮಾಜದ ಮುಖಂಡರು ಹಾಗೂ ಸಾರ್ವಜನಿಕರು ಇತರರು ಇದ್ದರು.